ಮಿಷನ್ ಶಕ್ತಿ. ಇಲ್ಲಿ ಏನಂತಂದ್ರೆ ಮಹಿಳಾ ಸಹಾಯವಾಣಿ. ಮಹಿಳೆಯರಿಗೆ ಯಾವುದೇ ತರ ಕೌಟುಂಬಿಕ ದೌರ್ಜನ್ಯ ಆಗಿದ್ರೆ, ಮಹಿಳೆಯರ ಮೇಲೆ ಯಾವುದೇ ಶೋಷಣೆ ಆಗಿದ್ರೆ, ಇವತ್ತು ನೀವು ಇಲ್ಲಿ ಬಂದ್ರೆ ಇಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಾಂತ್ವನ ಕೇಂದ್ರದವರು ಇರ್ತಾರೆ. ನಿಮಗೆ ಇಮಿಡಿಯೇಟ್ಲಿ ನಿಮಗೆ ಸಹಾಯವನ್ನ ಮಾಡ್ತಾರೆ. ಮತ್ತೆ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ, ಯಾರು ಗರ್ಭಿಣಿಯರಾಗಿರ್ತೀರಾ ಅವರಿಗೆ ಮಾತೃವಂದನ ಯೋಜನೆಯಡಿ ನಿಮಗೆ ಸಹಾಯಧನ ಸಿಗತ್ತೆ. ಅದನ್ನು ಸಹ ನೀವು ನೋಂದಾವಣೆ ಮಾಡ್ಬೋದು. ಮತ್ತು ಮಹಿಳಾ ಸಹಾಯವಾಣಿ, ನಾನೀಗ ನಿನ್ನೆ ಹೇಳಿದ್ದು ಮಕ್ಕಳ ಸಹಾಯವಾಣಿ. ಯಾವುದೇ ಮಹಿಳೆಯರಿಗೆ ಏನೇ ತರ ತೊಂದರೆ ಆದ್ರೆ 181 ಈ ಸಹಾಯವಾಣಿಗೆ ನೀವು ಕರೆ ಮಾಡಿದ್ರೆ ನಿಮ್ಮ ಸಹಾಯಕ್ಕೆ ಇಡೀ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಂದಾಗುತ್ತೆ. ಇಲ್ಲಿ ಪೊಲೀಸು, ಲಾಯರ್ಸು, ಕೌನ್ಸಿಲರ್ಸು, ಡಾಕ್ಟರ್ಸು ಎಲ್ಲರೂ ಇರ್ತಾರೆ. ಇದರ ಸಹಾಯವನ್ನ ನೀವು ಪಡ್ಕೋಬೇಕು. ಎಷ್ಟೋ ನಾನು ಎಲ್ಲಾ ಕಡೆ ಹೋದಾಗ ಅದೇ ಅಲೆಮಾರಿ ಸಮುದಾಯ ಇರ್ಬೋದು, ಮತ್ತೆ SC ST ಕಾಲೋನಿಗಳಿರ್ಬೋದು, ನಾನು ಬಹಳ ಸಲ ವಿಸಿಟ್ ಮಾಡಿದಾಗ ಮಕ್ಕಳಿಗೆ, ತಾಯಂದಿರಿಗೆ ಆಧಾರ್ ಕಾರ್ಡ್ ಇರೋದಿಲ್ಲ. ಇವತ್ತು ಆಧಾರ್ ಕಾರ್ಡ್ ನೋಂದಣಿನೂ ಸಹ ಇಲ್ಲೇ ಎಲ್ಲವೂ ನಿಮಗೆ ಒಂದೇ ಸ್ಥಳದಲ್ಲಿ ಮಾಡಿಕೊಡಲಾಗುತ್ತೆ. ಸಂಜೆ 5 ಗಂಟೆವರೆಗೂ ಇಲ್ಲೇ ಇರ್ತಾರೆ. ನೀವು ಬಂದು ಇವರ ಅನುಕೂಲ ಪಡ್ಕೊಳ್ಳಿ. ರಾಯಚೂರು ಜಂಬಲದಿನ್ನೆ ರಂಗಮಂದಿರ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಎರಡೂದು ಒಂದು ಯೋಜನೆ ಪೋಷಣ್ ಅಭಿಯಾನ. ಅಂದ್ರೆ ಮಕ್ಕಳು ಮತ್ತು ಮಹಿಳೆಯರು ಆರೋಗ್ಯವಾಗಿರ್ಬೇಕು ಅಂತ. ನಾನು ರಾಯಚೂರಿಗೆ ಬಂದಾಗ ನನಗೆಲ್ಲ ಪತ್ರಕರ್ತರ ಪ್ರಶ್ನೆ, ಇಲ್ಲಿ ಯಾಕೆ ಮಕ್ಕಳು ಇಷ್ಟೊಂದು ಅಪೌಷ್ಟಿಕತೆ, ಕುಬ್ಜ ಮಕ್ಕಳು, ಕುಳ್ಳಕ್ಕೆ ಮಕ್ಕಳು ಇರ್ತಾರೆ. ಸರ್ವೆನಲ್ಲಿ ಸಹ ರಾಯಚೂರಿನ ಮಕ್ಕಳು ಗ್ರೋತ್ ಕಡಿಮೆ, ಬೆಳವಣಿಗೆ ಕಡಿಮೆ ಅಂತ ಬಂದಿದೆ. ಇದೆಲ್ಲ ಒಂಥರ ಆತಂಕಕಾರಿ. ನಮ್ಮ ಅಂಗನವಾಡಿಯಲ್ಲಿರುವಂತ ಕಾರ್ಯಕರ್ತೆಯರು ಪ್ರತಿಯೊಂದು ತಾಯಂದಿರಿಗೂ ಹೇಳ್ಕೊಡ್ತಾರೆ, ಯಾವ ತರ ನೀವು ಈ ತರ ಎಲ್ಲ ತರಕಾರಿಗಳನ್ನ ನೀವು ಉಪಯೋಗ ಮಾಡಬೇಕು. ಮತ್ತೆ ಯಾರು ತೂಕಕ್ಕಿಂತ ಕಡಿಮೆ ಇರ್ತಾರೆ, ರಕ್ತಹೀನರಾಗಿರ್ತಾರೆ, ಮತ್ತೆ ಅಪೌಷ್ಟಿಕತೆಯಿಂದ ಬಳಲ್ತಾ ಇರ್ತಾರೆ, ಅವರನ್ನ ಅಂಗನವಾಡಿ ಕಾರ್ಯಕರ್ತೆಯರು ಆರೋಗ್ಯ ಇಲಾಖೆಯಲ್ಲಿ ನೋಂದಾವಣೆ ಮಾಡಿ ಅಲ್ಲಿ ಆರೋಗ್ಯ ಇಲಾಖೆಯಲ್ಲೇ ಆಸ್ಪತ್ರೆಯಲ್ಲಿ ಇಟ್ಕೊಂಡು ಅವರಿಗೆ ಪ್ರತಿಯೊಂದು ವಿಟಮಿನ್ಸ್ ಇರ್ಬೋದು, ಐರನ್ ಇರ್ಬೋದು, ರಕ್ತ ಇರ್ಬೋದು, ಮಕ್ಕಳು ಮತ್ತೆ ತಾಯಿ ಇಬ್ಬರಿಗೂ ಕೊಟ್ಟು ಸಲ್ಲುತ್ತಾರೆ. ಮತ್ತೆ ಎಷ್ಟೋ ಜನ ಕೂಲಿ ಕಾರ್ಮಿಕರಿಗೆ ನಾವು ಅಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾದ್ರೆ ನಮ್ಗೆ ಊಟ ಹೇಗೆ, ಜೀವನ ಹೇಗೆ, ಹಣಕಾಸು ಹೇಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ನೀವು ಅಲ್ಲಿ ದಾಖಲಾದ್ರೆ ನಿಮ್ಗೆ ಪ್ರತಿದಿನ 300 ಚಿಲ್ಲರೆ, 376 ರೂಪಾಯಿ, ಅದು ನನಗೆ ಸರಿಯಾಗಿ ಮಾಹಿತಿ ಇಲ್ಲ, 300 ರೂಪಾಯಿ, 350 ಎಷ್ಟು ಇದೆ, 356 ರೂಪಾಯಿ ಪ್ರತಿದಿನ ನಿಮಗೆ, ನೀವು ಇರೋ ತರ ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕಿ ನಿಮ್ಗೆ ಆಹಾರವನ್ನ, ಪೌಷ್ಟಿಕ ಆಹಾರವನ್ನ ಕೊಟ್ಟು ನಿಮ್ಮ ಆರೋಗ್ಯವನ್ನ ರೆಡಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತಾರೆ.
356.
ಇದು ಪೋಷಣ ಅಭಿಯಾನ. ಇದನ್ನು ಸಹ ನೀವೆಲ್ಲರೂ ಅವಶ್ಯವಾಗಿ ಬಳಸಬೇಕು. ನಾನು ನಿಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಸರ್ಕಾರದ ಎಲ್ಲ ಯೋಜನೆಗಳು ಇದ್ದಾವೆ, ಆದ್ರೆ ನೀವು ಅದನ್ನ ಪಡ್ಕೋಬೇಕು, ನಿಮ್ಮ ಆರೋಗ್ಯವನ್ನ ನೀವು ವೃದ್ಧಿ ಮಾಡ್ಕೋಬೇಕು. ರಾಯಚೂರು ಮಕ್ಕಳು ಮತ್ತು ಮಹಿಳೆಯರು ಅಪೌಷ್ಟಿಕತೆಯಿಂದ ಬಳಲಬಾರ್ದು. ನೋಡಿ, ಸರ್ಕಾರ ಎಷ್ಟೊಂದೆಲ್ಲ ಸವಲತ್ತುಗಳನ್ನ ಮಾಡಿದೆ. ಕೂಲಿ ಕಾರ್ಮಿಕರು, ಬಡ ಹೆಣ್ಣು ಮಕ್ಕಳಿಗಂತೂ ಪ್ರತಿದಿನ 356 ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕಿ ನಿಮ್ಗೆ ಅಲ್ಲೇ ಉಳಿಸ್ಕೊಂಡು ನಿಮ್ಮ ಆರೋಗ್ಯವನ್ನ ತಯಾರು ಮಾಡಿ ಕಳಿಸ್ತಾರೆ. ಯಾರೇ ಈ ತರ ಅಪೌಷ್ಟಿಕದ ತಾಯಿ ನೀವು ಕಂಡು ಬಂದ್ರೆ ಅಂಗನವಾಡಿ ಕಾರ್ಯಕರ್ತೆಗೆ ಹೇಳಿ, ಅವರು ಆರೋಗ್ಯ ಇಲಾಖೆಯಲ್ಲಿ ದಾಖಲು ಮಾಡ್ತಾರೆ. ಮತ್ತೆ ನಮ್ಮ ಈ ಭಾಗದ ಉತ್ತರ ಕರ್ನಾಟಕದ ಭಾಗದ ಜನರು ನುಗ್ಗೆ ಸೊಪ್ಪನ್ನ ಉಪಯೋಗ ಮಾಡೋದಿಲ್ಲ. ಆ ಭಾಗ ಬೆಂಗಳೂರು, ಮೈಸೂರು ಈ ಕಡೆ ನಾವೆಲ್ಲ ಇದು ಮನೆಯಲ್ಲಿ ಬಸ್ದು ಸಾರು ಮಾಡ್ತೀವಿ, ಇದನ್ನ ಸೊಪ್ಪಾಗಿ ತಿಂತೀವಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕ್ಯಾಲ್ಸಿಯಂ ಇದೆ. ಸೊ ಹಾಗಾಗಿ ಹೆಣ್ಣಿಗೆ ನುಗ್ಗೆ ಸೊಪ್ಪು ಬಹಳ ಒಳ್ಳೆಯದು. ನೀವು ಇದನ್ನ ಉಪಯೋಗ ಮಾಡಿಕೊಂಡು ಆರೋಗ್ಯವಾಗಿರಿ ಅಂತ ಸಹ ಆಯೋಗದ ಅಧ್ಯಕ್ಷೆ, ತಾಯಿಯಾಗಿ, ಮಗಳಾಗಿ ಎಲ್ರಿಗೂ ಹೇಳಕ್ಕೆ.